Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ವರ್ಕ್ ಬ್ಲೌಸು ಅಥವಾ ಆರಿ ವರ್ಕ್ ಬ್ಲೌಸು, ಯಾವುದೇ ರೀತಿ ವರ್ಕ್ ಬ್ಲೌಸ್ಗಳಿದ್ರೆ ಅದನ್ನು ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದು ತರ್ಟಿ ಸೈಜ್ದು, ತರ್ಟಿ ಸೈಜ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಡಿಸೈನ್ ಬಂದು ಬ್ಯಾಕು ಬೋಟ್ ನೆಕ್ ಇದೆ, ಫ್ರಂಟಲ್ಲಿ ನಾರ್ಮಲ್ ನೆಕ್ ಇದೆ. ಸೊ ಈ ರೀತಿ ಬ್ಲೌಸ್ ಡಿಸೈನ್ ಕೊಟ್ಟಾಗ ನಾವು ಹೇಗೆ ಕಟ್ ಮಾಡಬೇಕು, ಹಾಗೆಯೇ ಈ ಸ್ಯಾರಿ ಫ್ಯಾಬ್ರಿಕ್ ಮೇಲೆ ಹೇಗೆ ಇಟ್ಟು ಲೈನಿಂಗ್ನ ಕಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇವಾಗ ಮೂವತ್ತು ಎದೆ ಸುತ್ತಳತೆ ಅಂತಂದರೆ ನಮಗೆ ಅದರಲ್ಲಿ ಒಂದನೇ ಭಾಗ ಅಂತಂದರೆ ಏಳುವರೆ ಬರುತ್ತೆ. ಸೊ ಏಳುವರೆಗೆ ಮೂರು ಇಂಚ್ನ ಈ ರೀತಿ ಲೈನಿಂಗ್ನ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ನೀವು ಫೋಲ್ಡ್ ಮಾಡಿ ಕಟ್ ಮಾಡಿಕೊಂಡ್ರೆ ನಿಮಗೆ ಎಪ್ಪತ್ತು ಸೆಂಟಿಮೀಟ್ರ್ ಎಪ್ಪತ್ತೈದು ಸೆಂಟಿಮೀಟ್ರೆಲ್ಲ ಸಾಕಾಗುತ್ತೆ. ಸೊ ಎಪ್ಪತ್ತು ಎಪ್ಪತ್ತೈದು ಸೆಂಟಿಮೀಟ್ರಲ್ಲೆಲ್ಲ ನೀವು ಕೂಡ ಕಟಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಸೊ ಇವಾಗ ಹತ್ತುವರೆ ಇಂಚ್ಗೆ ನಾನು ಈ ರೀತಿ ಫೋಲ್ಡ್ ಮಾಡಿ ಅದನ್ನು ಕಟಿಂಗ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಒಂದು ಬ್ಲೌಸ್ ಕೊಟ್ಟರು ಅಷ್ಟೇ ಎದೆ ಸುತ್ತಳತೆ ಎಷ್ಟಿರುತ್ತೆ ಅದಕ್ಕಿಂತ ಮೂರು ಇಂಚ್ನ ಎಕ್ಸ್ಟ್ರಾನ ಆ್ಯಡ್ ಮಾಡಿ ಕಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ಇದನ್ನು ಕಟಿಂಗ್ ಮಾಡ್ಕೊಂಡಾಯ್ತು. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಬ್ಯಾಕ್ ಪಾರ್ಟಿಂದ ಸ್ಟಾರ್ಟ್ ಮಾಡ್ಕೋಬೇಕು. ವರ್ಕ್ ಬ್ಲೌಸ್ಗೆ ಕಟ್ ಮಾಡ್ಕೊಳ್ಳೋದು ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ಸೊ ಆಲ್ರೆಡಿ ಅಲ್ಲಿ ವರ್ಕ್ ಇರುತ್ತೆ ಅಲ್ವಾ, ಹಾಗಾಗಿ ತುಂಬಾ ಈಸಿಯಾಗಿ ನಾವು ಕಟ್ ಮಾಡ್ಕೋಬೋದು. ಇದಾದಮೇಲೆ ಫಸ್ಟ್ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಸೊ ನೋಡಿ ಈ ರೀತಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಅಳತೆ ಬ್ಲೌಸ್ನ ತಗೊಂಡು ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ಮಾರ್ಕ್ ಮಾಡ್ಕೋಬೇಕು. ಫಸ್ಟು ಬ್ಯಾಕ್ ಪಾರ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಬೆನ್ನಿನ ಉದ್ದ ಒಂದು ಮಾರ್ಕ್ ಮಾಡಿಕೊಂಡು ಡೀಪ್ ಎಷ್ಟಿದೆ ಅಂತ ಮಾರ್ಕ್ ಮಾಡಿಕೊಂಡ್ರೆ ಅಷ್ಟೇ ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ನೋಡಿ ಡೀಪ್ನ ಮಾರ್ಕ್ ಮಾಡ್ಕೊಳ್ಳಿ, ಆದರೆ ಕಟಿಂಗ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಸ ಅಷ್ಟೇ ಮಾರ್ಕ್ ಮಾಡ್ಕೋಬೇಕು ಅಷ್ಟೇ. ಯಾಕಂದರೆ ನಾವು ವರ್ಕ್ ಮಾಡಿಸಿರೋವಂಥ ಬ್ಲೌಸಲ್ಲಿ ಯಾವ ರೀತಿ ಡಿಸೈನ್ ಇದೆ ಅದೇ ರೀತಿ ಡಿಸೈನ್ನ ನಾವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು ಅಂದರೆ ಅದೇ ರೀತಿ ಕಟಿಂಗ್ ಬರಬೇಕು ಅಂತಂದರೆ ನೀವು ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡಬಾರ್ದು. ಸೊ ಅದನ್ನು ಫ್ಯಾಬ್ರಿಕ್ನ ಮೇಲ್ಗಡೆ ಇಟ್ಟು ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ ಹೇಗೆ ಸ್ಟಿಚ್ ಮಾಡಬೇಕು ಮಷೀನ್ ವರ್ಕ್ ಬ್ಲೌಸ್ನ ಅಂತ. ಸೊ ಇದರಲ್ಲಿ ಕಟಿಂಗ್ ಮಾತ್ರ ತೋರಿಸ್ತಾ ಇದ್ದೀನಿ. ಸ್ಟಿಚಿಂಗ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ಸುಮಾರು ವೀಡಿಯೋಸು, ನೀವು ಅದನ್ನು ನೋಡ್ಬೋದು. ನೋಡಿ ಇವಾಗ ಬೆನ್ನಿನ ಉದ್ದನ ಮಾರ್ಕ್ ಮಾಡಿಕೊಂಡು ಅದಕ್ಕಿಂತ ಎಕ್ಸ್ಟ್ರಾ ಹಾಫ್ ಇಂಚ್ನ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಈಗ ಅದಕ್ಕೂ ಕೂಡ ಸ್ಟ್ರೈಟ್ ಲೈನ್ ಅನ್ನೋದನ್ನು ಹಾಕೊಳ್ಳೋಣ. ಇದಾದಮೇಲೆ ನೆಕ್ ವಿಡ್ತು ನಾವು ಮಾ ವರ್ಕ್ ಬ್ಲೌಸಲ್ಲೇ ಅಳತೆನ ಇಟ್ಕೋಬೇಕು. ಸೊ ನಾವು ನಾರ್ಮಲಾಗಿ ವ ಇಡ್ತೀವಲ್ಲ ಆ ರೀತಿ ನೆಕ್ ವಿಡ್ತ್ನ ಇಟ್ಕೋಬಾರ್ದು. ಯಾಕಂದರೆ ನಮಗೆ ಫಿಕ್ಸ್ ಮಾಡಿ ಅದನ್ನು ಹೊಲಿಬೇಕು ಅಂತಂದಾಗ ನಿಮಗೆ ಬಟ್ಟೆ ಆ ಕಡೆ ಈ ಕಡೆ ಹೋಗುತ್ತೆ. ಹಾಗಾಗಿ ಏನು ಮಾಡಿ ಅಂತಂದರೆ ವರ್ಕ್ ಬ್ಲೌಸ್ನಲ್ಲಿ ಯಾವ ರೀತಿ ಕೊಟ್ಟಿರ್ತಾರೆ ನೋಡಿ, ಆ ಕಡೆ ಕಾಲು ಇಂಚನ್ನ ಬಿಟ್ಟು ಅಲ್ಲಿ ನಮಗೆ ಜಾಯಿಂಟ್ ಅನ್ನೋದು ಬರುತ್ತೆ ಅಲ್ವಾ, ಅಲ್ಲಿ ಸ್ಟಿಚಿಂಗ್ ಬರುತ್ತೆ. ಹಾಗಾಗಿ ನೋಡಿ ಈ ಕಡೆ ಕಾಲು ಇಂಚ್ ಬಿಟ್ಟು ಈ ಕಡೆ ಕಾಲು ಇಂಚ್ ಬಿಟ್ಟು ನಾವು ಮಾರ್ಕ್ ಅನ್ನೋದನ್ನು ಮಾಡ್ಕೋಬೇಕು. ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿಕೊಂಡ್ರೆ ನಿಮಗೆ ನೆಕ್ ವಿಡ್ತ್ ಅನ್ನೋದು ಸಿಗುತ್ತೆ. ನೋಡಿ, ಎರಡು ಕಾಲು ಇಂಚು ನೆಕ್ ವಿಡ್ತ್ ಬರ್ತಾಯಿದೆ. ಸೊ ಹಾಗಾಗಿ ಎರಡು ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಭುಜ ಬಂದು ಮೂರು ಇಂಚನ್ನ ಇಟ್ಕೊಳ್ಳಿ ಸಾಕು. ನೀವು ಯಾವುದೇ ವರ್ಕ್ ಬ್ಲೌಸ್ನ ಕಟ್ ಮಾಡಿದ್ರು ಕೂಡ ಅಷ್ಟೇ ಭುಜನ ಕಡಿಮೆ ಇಟ್ಕೋಬೇಕು. ಸೊ ಆರ್ಮೋಲ್ ಬಂದು ಐದೂವರೆ, ಯಾಕಂದರೆ ಭುಜ ಕಡಿಮೆ ಇಟ್ಕೊಳ್ಳಿಲ್ಲ ಅಂತಂದರೆ ನಿಮಗೆ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಉಳ್ಕೊಳ್ಳುತ್ತೆ. ಆವಾಗ ನಿಮಗೆ ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ನೀವು ಸುಮಾರು ವರ್ಕ್ ಬ್ಲೌಸ್ ಸ್ಟಿಚ್ ಮಾಡಿರೋದು ನೋಡಿರ್ತೀರ, ತುಂಬಾ ರಿಂಕಲ್ಸ್ ಇರುತ್ತೆ. ಯಾಕೆ ಅಂತಂದರೆ ಅದು ಭುಜ ಅನ್ನೋದನ್ನು ಸ್ವಲ್ಪ ಕಡಿಮೆನೇ ಮಾಡಬೇಕು ನೀವು ವರ್ಕ್ ಬ್ಲೌಸ್ಗಳಲ್ಲಿ. ಹಾಗಾಗಿ ಅದು ಕರೆಕ್ಟಾಗಿ ಕೂರಬೇಕು ನಿಮಗೆ ಫಿಟ್ಟಿಂಗ್ ಅಂದರೆ ಭುಜನ ಕಡಿಮೆ ಇಟ್ಕೊಳ್ಳಿ. ಇವಾಗ ಇಲ್ಲಿ ಯಾವುದೇ ರೀತಿ ಕಟಿಂಗ್ ಅನ್ನೋದನ್ನು ಮಾಡಬಾರ್ದು ಬ್ಯಾಕ್ ಡೀಪ್ನ. ಸೊ ಇವಾಗ ಇದನ್ನು ಕಟ್ ಮಾಡಿ ತೆಗೆಯೋಣ. ಡೀಪ್ನ ನಾವು ಮಾರ್ಕ್ ಮಾಡ್ಕೋಬೇಕು ಅಷ್ಟೇ, ಕಟಿಂಗ್ ಮಾಡಬಾರ್ದು. ನೋಡಿ, ಇವಾಗ ಬ್ಯಾಕ್ ಪಾರ್ಟ್ನ ಹಾರ್ಮೋಲ್ ಒಂದು ಇಂಚ್ಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಒಂದು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಶೇಪ್ ತಗೊಂಡಿದ್ದೀವಿ. ನಾನಿಲ್ಲಿ ಸೈಡ್ ಫಿಟ್ಟಿಂಗ್ನು ಕೂಡ ಮಾರ್ಕ್ ಮಾಡ್ಕೊಂಡಿಲ್ಲ, ಯಾಕಂದರೆ ಸ್ಟಿಚಿಂಗ್ ಎಲ್ಲ ಆದಮೇಲೆ ನಾನು ಸೈಡ್ ಫಿಟ್ಟಿಂಗ್ ಮಾಡೋದು. ಹಾಗಾಗಿ ಸೈಡ್ ಫಿಟ್ಟಿಂಗ್ನ ಮಾರ್ಕ್ ಮಾಡಿ ತೋರಿಸ್ತಾ ಇಲ್ಲ. ನಿಮಗೆ ಸೈಡ್ ಫಿಟ್ಟಿಂಗ್ ಮಾರ್ಕ್ ಮಾಡಿ ತೋರಿಸಿದ್ರು ಕೂಡ ನೀವು ಬಿಗಿನರ್ಸ್ ಆಗಿದ್ದರೆ ನೀವು ಫಿಟ್ಟಿಂಗ್ ಮಾಡುವಾಗ ನಿಮಗೆ ಕರೆಕ್ಟಾಗಿ ಅದು ಬರೋದಿಲ್ಲ. ಸೊ ಹಾಗಾಗಿ ಏನು ಮಾಡಿ ಅಂತಂದರೆ ನೀವು ಇವಾಗ ಸ್ಟಿಚ್ ಮಾಡ್ತಾ ಇದ್ದೀರಾ ಅಂತಂದರೆ ಸೈಡ್ ಫಿಟ್ಟಿಂಗ್ ಯಾವಾಗಲೂ ಲಾಸ್ಟಲ್ಲೇ ನೀವು ಮಾಡಬೇಕಾಗುತ್ತೆ. ನಾನು ಸುಮಾರು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ ಸೈಡ್ ಫಿಟ್ಟಿಂಗ್ ಯಾವ ರೀತಿ ಮಾಡಬೇಕು ಅಂತ, ಅದನ್ನು ನೀವು ನೋಡ್ಬೋದು. ತುಂಬಾ ಈಸಿಯಾಗಿ ಹಾಗೆಯೇ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಫ್ರಂಟ್ ಪಾರ್ಟಲ್ಲೂ ಅಷ್ಟೇ ಅದೇ ಐದೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ ವಿಡ್ತ್ ಬಂದು ಎರಡು ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ನಾವು ಬ್ಯಾಕಲ್ಲಿ ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ವಿ ಅದೇ ರೀತಿ. ಇದಾದಮೇಲೆ ಫ್ರಂಟ್ ಡೀಪ್ನ ಮಾರ್ಕ್ ಮಾಡ್ಕೋಬೇಕು. ಫ್ರಂಟ್ ಡೀಪು ಅಲ್ಲಿ ವರ್ಕ್ ಮಾಡಿರ್ತಾರೆ, ಸೊ ಅವ್ರು ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾನೇ ಮಾಡಿರ್ತಾರೆ. ಹಾಗಾಗಿ ಏನು ಮಾಡಿ ಅಂತಂದರೆ ಫ್ರಂಟ್ ಡೀಪು ನಿಮ್ಗೆ ಎಷ್ಟು ಬೇಕೋ ಅಷ್ಟಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೀವು ಸ್ಟಿಚಿಂಗ್ ಮಾಡುವಾಗ ಅದನ್ನು ಬಿಟ್ಟು ಎಕ್ಸ್ಟ್ರಾ ಬ ಉಳ್ಕೋತು ಅಂತಂದರೆ ಅದನ್ನು ಕಟಿಂಗ್ ಮಾಡಿ ತೆಗಿಬೋದು. ಹಾಗಾಗಿ ನಿಮಗೆ ಫ್ರಂಟ್ ಡೀಪ್ ಎಷ್ಟು ಬೇಕು ಅಷ್ಟಕ್ಕೇ ಅವರು ರೌಂಡ್ ಮಾಡಿದರೆ ರೌಂಡ್ ಶೇಪಲ್ಲಿ, ಹಾಗೆಯೇ ಸ್ಕ್ವೇರ್ ಮಾಡಿದರೆ ಸ್ಕ್ವೇರ್ ಶೇಪಲ್ಲಿ ನಿಮಗೆ ಎಷ್ಟು ಡೀಪ್ ಬೇಕಾಗುತ್ತೆ ಅಷ್ಟು ಡೀಪ್ಗೆ ನೀವು ಮಾರ್ಕ್ ಮಾಡ್ಕೋಬೇಕು.
ಇದಾದಮೇಲೆ ಭುಜದಿಂದ ಪಟ್ಟಿ ಪೀಸ್ವರೆಗೂ ಕೂಡ ನೋಡಿ, ಬೆಲ್ಟ್ ಪಟ್ಟಿ ನಾವು ಅಟ್ಯಾಚ್ ಮಾಡ್ತೀವಿ ಅಲ್ವಾ, ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು ಇವಾಗ ಉಕ್ಸ್ ಪಟ್ಟಿ ಕಡೆನೂ ಅಷ್ಟೇ, ಉಕ್ಸ್ ಪಟ್ಟಿಯಿಂದ ಬೆಲ್ಟ್ ಪಟ್ಟಿವರೆಗೂ ಕೂಡ ಮಾರ್ಕ್ ಮಾಡ್ಕೋಬೇಕು. ನಾನು ಇದನ್ನು ಸುಮಾರು ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿರೋದ್ರಿಂದ ನಾವು ನಾರ್ಮಲಾಗಿ ಮಾರ್ಕ್ನ ಮಾಡ್ಕೋತಿದ್ದೀನಿ. ನೀವು ಇಲ್ಲ ಅಂತಂದರೆ ನೆಕ್ಕಿಂದ ಬೆಲ್ಟ್ ಪಟ್ಟಿವರೆಗೂ ಎಷ್ಟಿರುತ್ತೆ ಅಷ್ಟುವರೆಗೂ ನೋಡಿ ಕೂಡ ನೀವು ಮಾರ್ಕ್ ಮಾಡ್ಕೋಬೋದು. ಇವಾಗ ಇದನ್ನು ಫ್ರಂಟ್ ಶೇಪ್ನ ಕಟಿಂಗ್ ಮಾಡಿ ತೆಗೆಯೋಣ. ನೀವು ಸ್ಟಿಚಿಂಗ್ ಮಾಡುವಾಗ ನಿಮಗೆ ಆವಾಗ ಇಷ್ಟೇ ನಿಮಗೆ ಎಷ್ಟು ಡೀಪ್ ಬೇಕು ಅಂತ ಅನಿಸುತ್ತೆ ಅಷ್ಟಕ್ಕೇ ಸ್ಟಿಚ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಅಲ್ಲಿ ವರ್ಕ್ ಮಾಡಿರೋ ಥರನೇ ನೀವು ಡೀಪ್ ಇಟ್ಕೋತೀರಾ ಅಂತಂದರೆ ಅವರು ಸ್ವಲ್ಪ ಎಕ್ಸ್ಟ್ರಾ ಮಾಡಿರ್ತಾರೆ, ಯಾವುದೇ ಅಲ್ಲಿ ಬ್ಲೌಸ್ ವರ್ಕ್ ಮಾಡಿಸಿದ್ರು ಅಷ್ಟೇ. ಹಾಗಾಗಿ ನೀವೇನು ಮಾಡಿ, ನಿಮ್ಗೆ ಎಷ್ಟು ಡೀಪ್ ಬೇಕೋ ಅಷ್ಟೇ. ಒಬ್ಬೊಬ್ಬರು ಡೀಪು ಅಂದರೆ ಇಷ್ಟಪಡೋದಿಲ್ಲ, ಅವ್ರಿಗೆ ನೀವು ಇದೇ ರೀತಿ ಕಟ್ ಮಾಡಿ ಸ್ಟಿಚ್ ಮಾಡಿ. ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೂ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದಾದಮೇಲೆ ಸ್ಲೀವ್ಸ್ ಕಟಿಂಗ್ ಅನ್ನೋದನ್ನು ಮಾಡ್ಕೊಳ್ಳೋಣ. ನೋಡಿ, ಸ್ಲೀವ್ಸ್ ಕಟಿಂಗ್ಗೆ ಈ ರೀತಿ ಮಧ್ಯೆ ಫೋಲ್ಡ್ ಮಾಡ್ಕೊಳ್ಳಿ. ಮಧ್ಯೆ ಫೋಲ್ಡ್ ಮಾಡಿಕೊಂಡು ನಾಲ್ಕು ಫೋಲ್ಡ್ನ ಮಾಡ್ಕೋಬೇಕು. ನೋಡಿ, ಇವಾಗ ಇದು ಎಪ್ಪತ್ತೈದು ಸೆಂಟಿಮೀಟ್ರ್ ಪೀಸ್ನಲ್ಲೇ ನಾನು ಕಟ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಅಷ್ಟೇ, ತುಂಬ ಸ್ವಲ್ಪ ಸಣ್ಣ ಇದ್ದಾರೆ, ಮೂವತ್ತು, ಮೂವತ್ತೆರಡು, ಮೂವತ್ತ್ನಾಲ್ಕು, ಮೂವತ್ತಾರು ಎದೆ ಸುತ್ತಳತೆಗೆಲ್ಲ ಎಪ್ಪತ್ತೈದೇ ಸಾಕಾಗುತ್ತೆ. ಸೊ ಮೂವತ್ತಾರಕ್ಕಿಂತ ಜಾಸ್ತಿ ಫಾರ್ಟಿ, ಫಾರ್ಟಿ ಟೂ ಎದೆ ಸುತ್ತಳತೆಗೆ ನಿಮಗೆ ಎಂಬತ್ತು, ಎಂಬತ್ತೈದು ಸೆಂಟಿಮೀಟ್ರ್ ಬೇಕು. ಇನ್ನೂ ಜಾಸ್ತಿ ದಪ್ಪ ಇದ್ದಾರೆ ಅಂತಂದರೆ ಆವಾಗ ನಿಮಗೆ ಒಂದು ಮೀಟರ್ ಲೈನಿಂಗ್ ಬೇಕಾಗುತ್ತೆ. ಯಾಕಂದರೆ ಲೈನಿಂಗ್ ಅನ್ನೋದು ಡಬಲ್ ಪನ್ನ ಇದೆ ಅಲ್ವಾ ಇವಾಗ, ಹಾಗಾಗಿ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಸಾಕಾಗುತ್ತೆ ಅಷ್ಟೇ. ನೋಡಿ, ಫಸ್ಟು ಒಂದು ಸಮನಾಗಿ ಕಟ್ ಮಾಡ್ಕೊಳ್ಳಿ. ಇದಾದಮೇಲೆ ಅಳತೆ ಬ್ಲೌಸ್ನ ಇಟ್ಟು ನೀವು ಯಾವಾಗ ಕಟಿಂಗ್ ಮಾಡಿದ್ರು ಅಷ್ಟೇ ಅಳತೆ ಬ್ಲೌಸ್ನ ಇಟ್ಟು ನೋಡಿಕೊಂಡ್ರೆ ನಿಮಗೆ ಅಳತೆ ಅನ್ನೋದು ಕರೆಕ್ಟಾಗಿ ಸಿಗುತ್ತೆ. ಆವಾಗ ನೀವು ಕೂಡ ಬೇಗ ಬೇಗ ಕಟಿಂಗ್ ಅನ್ನೋದನ್ನು ಮಾಡ್ಕೋಬೋದು. ನೋಡಿ, ಫಸ್ಟ್ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ಸ್ಟ್ರಾ ಟೇಪಲ್ಲಿ ಅಳತೆ ತಗೊಂಡು ಅದರಲ್ಲಿ ನೀವು ಮಾರ್ಕ್ ಮಾಡಿ ಕಟ್ ಮಾಡ್ತೀರಾ ಅಂತಂದರೆ ಒಂದು ಬ್ಲೌಸ್ ಕಟ್ ಮಾಡೋದೇ ತುಂಬಾ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಏನು ಮಾಡಿ ಅಂತಂದರೆ ನೀವು ಈ ಮೆಥಡ್ನ ಯೂಸ್ ಮಾಡಿ ಬ್ಲೌಸ್ನ ಇಟ್ಟು ಕಟ್ ಮಾಡ್ಕೊಳ್ಳಿ. ನಿಮಗೆ ಅಳತೆ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಡೌನಿಂಗ್ ಎಷ್ಟು ತಗೋಬೇಕು ಅನ್ನೋ ಕನ್ಫ್ಯೂಸ್ ಇರೋದಿಲ್ಲ. ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟೇ ತಗೊಂಡ್ರೆ ನಿಮಗೆ ಅಳತೆ ಅನ್ನೋದು ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಈ ರೀತಿ ಭುಜದ ಹತ್ರ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಹಾರ್ಮಲ್ ಜಾಯಿಂಟ್ ಹತ್ರ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ನೀಟಾಗಿ ಸ್ಲೀವ್ಸ್ ಶೇಪ್ ಅನ್ನೋದನ್ನು ಕೊಟ್ಟರೆ ಆಯಿತು.
ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು ಈ ಮೆಥಡ್ನ ಯೂಸ್ ಮಾಡಿ ಕಟ್ ಮಾಡೋದ್ರಿಂದ. ನೋಡಿ, ಬ್ಯಾಕಲ್ಲಿ ಒಂದು ಕಾಲು ಇಂಚಷ್ಟಕ್ಕೆ ಮೇಲ್ಗಡೆಗೆ ಮಾರ್ಕ್ ಮಾಡಿಕೊಂಡ್ರೆ ಮುಗೀತು, ನಿಮಗೆ ಫ್ರಂಟ್ ಶೇಪ್ ಅನ್ನೋದು ಕೂಡ ರೆಡಿಯಾಗಿ ಹೋಗುತ್ತೆ. ಇವಾಗ ಇದನ್ನು ಕೂಡ ಅರ್ಧ ಇಂಚನ್ನ ಬಿಟ್ಟು ಕಟ್ ಮಾಡ್ಕೋಬೇಕು. ಅರ್ಧ ಇಂಚು ನಿಮಗೆ ಜಾಯಿಂಟ್ಗೋಸ್ಕರ ಬೇಕಲ್ವ, ಹಾಗಾಗಿ ಅರ್ಧ ಇಂಚನ್ನ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಸೊ ಸೀಮಿಂಗ್ ಅಲೈನ್ಸ್ಗೋಸ್ಕರ ಆಲ್ರೆಡಿ ನಾವು ಎರಡೂವರೆ ಅಥವಾ ಮೂರು ಇಂಚ್ವರೆಗೂ ಬಿಟ್ಟಿರ್ತೀವಿ ಅಲ್ವಾ, ಅದನ್ನೇ ಇವಾಗ ಇಲ್ಲೂ ಕೂಡ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳೋದು. ನೋಡಿ, ಇವಾಗ ಪಟ್ಟಿ ಪೀಸ್ನ ನಾಲ್ಕು ಇಂಚು, ಮೂರುವರೆ ಇಂಚು, ಮೂರುವರೆ ಇಂಚ್ಗೆ ಕಟ್ ಮಾಡ್ಕೋಬೋದು. ನಾನು ಸುಮಾರು ಬ್ಲೌಸ್ ಕಟ್ಟಿಂಗ್ ಮಾಡಿ ಅಭ್ಯಾಸ ಇರೋದ್ರಿಂದ ಯಾವುದೇ ರೀತಿ ಅಳತೆ ತಗೊಳ್ಳೋದಿಲ್ಲ, ಹಾಗೇ ಕಟ್ ಮಾಡ್ತೀನಿ. ನಾನು ಸಪ್ರೇಟ್ ವೀಡಿಯೋನೂ ಕೂಡ ಹಾಕಿದ್ದೀನಿ ಪಟ್ಟಿ ಪೀಸ್ನ ಯಾವ ರೀತಿ ಬೆಲ್ಟ್ ಪಟ್ಟಿ ಯಾವ ರೀತಿ ಕಟ್ ಮಾಡಬೇಕು ಅಂತ. ಸೊ ನೀವು ಅದನ್ನು ನೋಡ್ಬೋದು, ತುಂಬಾ ಈಸಿಯಾಗಿ ಕಟ್ ಮಾಡ್ಬೋದು. ತುಂಬ ಶಾರ್ಟ್ ವೀಡಿಯೋಸ್ ಕೂಡ ಹಾಕಿದ್ದೀನಿ ಯಾವ ರೀತಿ ಬೆಲ್ಟ್ ಪಟ್ಟಿ ಕಟ್ ಮಾಡಬೇಕು ಅಂತ. ನೋಡಿ, ಇವಾಗ ಬ್ಯಾಕ್ ಪಾರ್ಟ್ನ ಫಸ್ಟ್ ತಗೋಬೇಕು. ಬ್ಯಾಕ್ ಪಾರ್ಟಲ್ಲಿ ನಾವು ಬ್ಯಾಕ್ ಪಾರ್ಟ್ ಒಂದು ಕರೆಕ್ಟಾಗಿ ಇಟ್ಕೊಂಡ್ರೆ ಸಾಕು, ಸ್ಲೀವ್ಸಲ್ಲಿ ಅದೆಲ್ಲ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಫಸ್ಟ್ ಮೇಯ್ನು ಬ್ಯಾಕ್ ಪಾರ್ಟಲ್ಲಿ ನೋಡಿ, ಡೀಪ್ ನಾವು ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೇ ಡೀಪ್ ಬರಬೇಕು. ಇದಾದಮೇಲೆ ನೆಕ್ ವಿಡ್ತ್ಗೆ ಒಂದು ನಾಚ್ ಹಾಕೊಂಡಿದ್ವಲ್ಲ, ಅಲ್ಲಿಗೆ ನೆಕ್ ವಿಡ್ತ್ ಬರಬೇಕು. ಆ ರೀತಿ ನೀವು ಪರ್ಫೆಕ್ಟ್ ಮೆಜರ್ಮೆಂಟಲ್ಲಿ ಈ ರೀತಿ ಇಟ್ಕೊಂಡು ಗುಂಡು ಪಿನ್ಗಳನ್ನ ಹಾಕೋಬೇಕು. ನೋಡಿ, ಸ್ವಲ್ಪನೂ ಆ ಕಡೆ ಈ ಕಡೆ ಹೋಗಬಾರ್ದು. ಬಟ್ಟೆ ಆ ಕಡೆ ಈ ಕಡೆ ಹೋಯ್ತಂತಂದರೆ ಡಿಸೈನ್ ಕೂಡ ಸೈಡ್ಗೆ ಬಂದುಬಿಡುತ್ತೆ. ಹಾಗಾಗಿ ಕರೆಕ್ಟಾಗಿ ಇಟ್ಕೊಂಡು ನೋಡಿ, ಈ ಕಡೆ ನೆಕ್ ವಿಡ್ತು ನಾಚ್ ಹಾಕೊಂಡಿರೋದು ಮತ್ತು ಆ ಕಡೆ ನಾಚ್ ಹಾಕೊಂಡಿರೋದು ಎರಡು ಕೂಡ ಡಿಸೈನ್ಗೆ ಕರೆಕ್ಟಾಗಿ ಬರಬೇಕು. ಅದೇ ರೀತಿ ಇಟ್ಕೋಬೇಕು. ಆವಾಗ ಮಾತ್ರ ನಿಮಗೆ ಅದು ಬ್ಲೌಸ್ ಅನ್ನೋದು ಫಿಟ್ಟಿಂಗ್ ಅನ್ನೋದು ಸರಿಯಾಗಿ ಕೂತ್ಕೊಳ್ಳುತ್ತೆ. ಇವಾಗ ನೋಡಿ, ಎಲ್ಲ ಕಡೆ ಈ ರೀತಿ ಗುಂಡ್ಪಿನ್ ಹಾಕ್ಕೊಳ್ಳಿ, ಅದರಿಂದ ಬಟ್ಟೆ ಆ ಕಡೆ ಈ ಕಡೆ ಹೋಗೋದಿಲ್ಲ. ಆವಾಗ ನೀವು ಕೂಡ ಫಾಸ್ಟಾಗಿ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಬೇರೆ ಫ್ರಂಟು ಮತ್ತು ಸ್ಲೀವ್ಸು ಹಾಕಲಿಲ್ಲ ಅಂತಂದರೂ ಪರವಾಗಿಲ್ಲ, ಸೊ ಬ್ಯಾಕ್ ಪಾರ್ಟಿಗೆ ಮಾತ್ರ ಹಾಕಲೇಬೇಕು ನೀವು. ಗುಂಡ್ಪಿನ್ ಹಾಕಲಿಲ್ಲ ಅಂತಂದರೆ ನಿಮಗೆ ಸ್ಟಿಚಿಂಗ್ ಮಾಡೋದಕ್ಕೆ ತುಂಬಾ ಕಷ್ಟ ಅಂತ ಅನಿಸುತ್ತೆ. ನೋಡಿ, ನಾನು ಎಲ್ಲ ಸೈಡ್ ಕೂಡ ಈ ರೀತಿ ಗುಂಡ್ಪಿನ್ಗಳನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಅರ್ಧ ಇಂಚಷ್ಟು ಬಿಟ್ಟು ನಾವು ಕಟ್ ಮಾಡ್ಕೋಬೇಕು.
ನೋಡಿ, ಇದಾದಮೇಲೆ ಇವಾಗ ಬ್ಯಾಕ್ ಪಾರ್ಟ್ ಅನ್ನೋದು ಕಟಿಂಗ್ ಆಯ್ತಲ್ವ, ಇದಾದಮೇಲೆ ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ನ ಈ ರೀತಿ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಆ ಡಿಸೈನ್ ಬಂದು ಈ ಡಿಸೈನ್ ಮೇಲೆ ಕೂತ್ಕೋಬೇಕು. ನೋಡಿ, ನಾನು ಇವಾಗ ವೀಡಿಯೋದಲ್ಲಿ ತೋರಿಸ್ತೀನಿ, ಆವಾಗ ಮಾತ್ರ ನಿಮಗೆ ಕರೆಕ್ಟಾಗಿ ಅನ್ನೋದು ಎರಡು ಸೈಡ್ ಕೂಡ ಮಧ್ಯ ಕರೆಕ್ಟಾಗಿ ಬರುತ್ತೆ. ಈ ರೀತಿ ಎರಡು ಸೈಡ್ ಕೂಡ ಮಧ್ಯಕ್ಕೆ ಇಟ್ಕೊಂಡು ನೋಡಿ, ಈ ಡಿಸೈನ್ ಬಂದು ಈ ಬ್ಯಾಕ್ ಕೆಳಗಡೆ ಇರುವಂಥ ಡಿಸೈನ್ ಮೇಲೆ ಕೂರಿಸಿ, ಸೈಡಲ್ಲಿ ಬಟ್ಟೆ ಇಟ್ಟಗಲಿಲ್ಲ ಅಂತಂದರೂ ಕೂಡ ತಲೆ ಕೆಡಿಸ್ಕೋಬೇಡಿ, ನಾವು ಅಲ್ಲಿಗೆ ಅಟ್ಯಾಚ್ ಅನ್ನೋದನ್ನು ಮಾಡ್ಕೋಬೋದು. ಬಟ್ ಮಧ್ಯದಲ್ಲಿ ಮಾತ್ರ ಕರೆಕ್ಟಾಗಿ ಕೂತ್ಕೋಬೇಕು, ಇಲ್ಲ ಅಂತಂದರೆ ನಿಮಗೆ ಡಿಸೈನ್ ಅನ್ನೋದು ಸೈಡ್ಗೆ ಹೊಂಟೋದ್ರೆ ಸ್ವಲ್ಪನೂ ಕೂಡ ಚೆನ್ನಾಗಾಗೋದಿಲ್ಲ. ನೋಡಿ, ಮಧ್ಯಕ್ಕೆ ಅದು ಬರಬೇಕು. ಆ ರೀತಿ ಇಟ್ಕೊಂಡು ಮಡಗಿ ಆ ಕಡೆ ಈ ಕಡೆ ಬಟ್ಟೆ ನಿಮಗೆ ಸಾಕಾಗಲಿಲ್ಲ ಅಂತಂದರೆ ನೀವು ಅಲ್ಲಿಗೆ ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ಈಗ ಇಲ್ಲೂ ಕೂಡ ಸ್ವಲ್ಪ ಅಟ್ಯಾಚ್ ಮಾಡಬೇಕು, ಆ ಕಡೆ ಸೈಡ್ ಕೂಡ ಸ್ವಲ್ಪ ಅಟ್ಯಾಚ್ ಮಾಡಬೇಕು. ಸ್ಲೀವ್ಸ್ ಕೂಡ ಇವಾಗ ರೆಡಿ ಆಯಿತು. ಇದಾದಮೇಲೆ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಫ್ರಂಟಲ್ಲಿ ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿದ್ದಾರೆ, ನಾನು ಹೇಳಿದೆ ಅಲ್ವಾ, ಫ್ರಂಟಲ್ಲಿ ಎಕ್ಸ್ಟ್ರಾ ಮಾಡಿರ್ತಾರೆ. ಸೊ ಹಾಗಾಗಿ ನೀವು ಡಿಸೈನ್ ನಿಮ್ಮದು ಸೊ ಸಾರಿ ನೆಕ್ ಎಷ್ಟಿರುತ್ತೆ ಅಷ್ಟಕ್ಕೇ ಇಟ್ಕೊಂಡು ನೋಡಿ, ಎಕ್ಸ್ಟ್ರಾ ಇರುವಂಥದ್ದನ್ನ ನಾವು ಕಟಿಂಗ್ ಮಾಡಿ ತೆಗೆದು ಬಿಡ್ಬೋದು. ಹಾಗಾಗಿ ಅದು ಎಷ್ಟು ಡಿಸೈನ್ ಇರುತ್ತೆ ಅಷ್ಟಕ್ಕೇ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಮಾಡಿದಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಅದು. ಸೊ ಇವಾಗ ಅವ್ರ ಡಿಸೈನ್ನೇ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ಅಂದರೆ ಡೀಪು ಕೂಡ ಜಾಸ್ತಿ ಆಗೋದು, ಹಾಗೆಯೇ ಹಾರ್ಮೋಲ್ ಸಾರಿ ಎದೆ ಸುತ್ತಳತೆ ಕೂಡ ಜಾಸ್ತಿ ಸಿಗುತ್ತೆ. ಅದರಿಂದ ನಿಮಗೆ ಹಾರ್ಮೋಲ್ ಹತ್ರ ಲೂಸ್ ಲೂಸ್ ಥರ ಆಗುತ್ತೆ. ಹಾಗಾಗಿ ಏನು ಮಾಡಿ ಅಂತಂದರೆ ನೀವು ಈ ರೀತಿ ಫಿಟ್ಟಿಂಗ್ ಕರೆಕ್ಟಾಗಿ ಬರೋದಿಲ್ಲ. ಇದಾದಮೇಲೆ ನಾವು ಅಲ್ಲಿ ಯಾವ ರೀತಿ ನೆಕ್ನ ಇಟ್ಕೊಂಡಿದ್ವಿ ಅದರ ಆಪೋಸಿಟ್ ಇಟ್ಕೋಬೇಕು ಇದನ್ನು. ನೋಡಿ, ಈ ರೀತಿ ಅದರ ಆಪೋಸಿಟ್ ಇಟ್ಕೊಂಡು ಸಪ್ರೇಟ್ ಇನ್ ಸೈಡಲ್ಲಿ ಪೀಸ್ ಇರುತ್ತೆ ಅಲ್ವಾ, ಅದನ್ನು ಕಟ್ ಮಾಡ್ಕೋಬೇಕು. ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಳ್ಳಿ ಬಿಗಿನರ್ಸ್ ಆಗಿದ್ದರೆ. ನೀವು ಇದಾದಮೇಲೆ ಕಟಿಂಗ್ ಮಾಡಿ ತೆಗಿಬೋದು. ಸೊ ನೋಡಿ, ಎರಡು ಸೈಡ್ ಕೂಡ ಕಟಿಂಗ್ ಮಾಡಿ ಆಯಿತು. ಇದಾದಮೇಲೆ ಇವಾಗ ಪಟ್ಟಿ ಪೀಸ್ಗೆ ಕಟ್ ಮಾಡ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ಬಟ್ಟೆ ಇರುತ್ತೆ ಅಲ್ವಾ, ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಒಂದೊಂದು ಸ್ಯಾರೀಲಿ ಬಟ್ಟೆ ಅನ್ನೋದು ಕಡಿಮೆ ಇರುತ್ತೆ, ಅದು ಸ್ವಲ್ಪ ಕಟಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ಸ್ಬೋದು. ಸೊ ಇದು ಜಾಸ್ತಿನೇ ಇದೆ, ಹಾಗಾಗಿ ನಮಗೆ ಎಕ್ಸ್ಟ್ರಾ ಬೇಕು ಅಂತಂದರೂ ಕೂಡ ಕಟ್ ಮಾಡ್ಕೋಬೋದು.
ಇವಾಗ ಪಟ್ಟಿ ಪೀಸ್ ಯಾವ ರೀತಿ ಇದೆ ಆ ರೀತಿ ಕಟ್ ಮಾಡಿಕೊಂಡ್ರೆ ಮುಗೀತು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಕಟ್ ಮಾಡ್ಬೋದು ಅಂತ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಯಾವುದೇ ಒಂದು ವೀಡಿಯೋನ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಹಾಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.